ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಪೆರಸಾಂದ್ರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಎಂಟನೇ ತಾರೀಖ್ ರಾತ್ರಿ ಸಾಯಿ ಹೋಟೆಲ್ ಅಲ್ಲಿ ಒಂದು ಬಸ್ ಇಂದ ಒಂದು ಕಲತನ ಆಗಿದೆ ಈ ತರ ಒಂದು ಎಫ್ ಐ ಆರ್ ರಜಿಸ್ಟರ್ ಎಫ್ ಐ ಆರ್ ರಿಪೋರ್ಟ್ ಆಗಿತ್ತು ಬೇಸಿಕಲಿ ಈ ಕೇಸಲ್ಲಿ ಕಂಪ್ಲೇನೆಂಟ್ ವೆಂಕಟೇಶ್ವರ್ ರಾವ್ ಇವರು ಕುಕಟ್ಪಲ್ಲಿ ಹೈದರಾಬಾದ್ ಅವರು ವಾಸ ಅವರದು ಹೈದರಾಬಾದ್ ಇದೆ ಬಟ್ ಈ ಜಾಗ ಬೆಂಗಳೂರಲ್ಲಿ ಅವರದು ಬಿಸಿನೆಸ್ ವಗೈರ ಇದೆ ರಿಯಲ್ ಎಸ್ಟೇಟ್ ಅಲ್ಲಿ ಬಿಸ್ನೆಸ್ ವಗೈರ ಮಾಡ್ತಾರೆ ಆದನ ಕೂಡ ಅವರು ಬೆಂಗ್ಳೂರಲ್ಲಿ ಹೋಗಿ ಬೆ ಬೆಳಿಗ್ಗೆ ಬೆಂಗ್ಳೂರಿಗೆ ಬಂದಿದ್ದಾರೆ ಬೆಂಗ್ಳೂರಲ್ಲಿ ಯಾವುದು ಡೀಲ್ ವಗೇರಾ ಇತ್ತು ಅವರದು ಮಾರತಹಳ್ಳಿಯಲ್ಲಿ ಅದನ್ನು ಡೀಲ್ಗೆ ಕ್ಲೋಸ್ ಮಾಡಿ ಅವರಿಗೆ ಫಿಫ್ಟಿ ಫೈವ್ ಲ್ಯಾಕ್ ಕ್ಯಾಶ್ ಸಿಕ್ಕಿದೆ ಆ ಕೇಸಲ್ಲಿ ಆ ಕ್ಯಾಶ್ಗೆ ಒಂದು ಬ್ಯಾಗಲ್ಲಿ ಹಾಕಿ ಇವರು ಗೆ ಬಂದಿದ್ದಾರೆ ಇಂದ ಇವರು ಕೆ ಎಸ್ ಆರ್ ಟಿ ಸಿದು ಅಂಬಾರಿ ಡ್ರೀಮ್ ಕ್ಲಾಸ್ ಬಸ್ ಆ ಬಸ್ಸಲ್ಲಿ ಇವರು ಕೂತಿದ್ದಾರೆ ಹೈದರಾಬಾದ್ ಹೋಗೋಕ್ಕೆ ಆ ಬಸ್ ಅರೌಂಡ್ ಏಳು ಏಳುವರೆಗೆ ಅಲ್ಲಿಂದ ಬಿಟ್ಟಿದೆ ಬೆಂಗಳೂರಿಂದ ಆಮೇಲೆ ಫಸ್ಟ್ ಸ್ಟಾಪ್ ಬಸ್ದು ಈ ಪೇರೆಸ್ ಅಂದ್ರ ಲಿಮಿಟ್ಸ್ ಅಲ್ಲಿ ಸೈಡ್ ಎಲಿಕೆಸಿ ಹೋಟೆಲ್ ಇದೆ ಆ ಸೈಡ್ ಹೋಟೆಲ್ ಅಲ್ಲಿ ಆ ಸ್ಟಾಪ್ ಆಗಿದೆ ಪ್ಯಾಸೆಂಜರ್ಸ್ ಗೆ ಫ್ರೆಶನ್ ಅಪ್ ಆಗಕ್ಕೆ ಮತ್ತೆ ಡಿನ್ನರ್ ವಗ್ಯಾರಕ್ಕೋಸ್ಕರ ಸ್ಟಾಪ್ ಮಾಡ್ತಾರೆ ರೆಗ್ಯುಲರ್ ಸ್ಟಾಪ್ ಇದೆ ಆಮೇಲೆ ಇವರು ಕೂಡ ನಮ್ಮ ವೆಕ್ಟಿಮ್ ಯಾರು ಇದ್ದಾರೆ ವೆಂಕಟೇಶ್ವರ ರಾವ್ ಇವರು ಕೂಡ ಅವರದು ಬ್ಯಾಗ್ ಅಲ್ಲಿ ಸೀಟಲ್ಲಿ ಬಿಟ್ಟು ಆ ಕೆಳಗಡೆ ಟಾಯ್ಲೆಟ್ ವಗರಾಗೆ ಹೋಗಿದ್ದಾರೆ ಮತ್ತೆ ಊಟ ವಗರ ಕೂಡ ಏನೋ ಮಾಡಿದ್ದಾರೆ ವಾಪಸ್ ಬಂದಾಗ ಅವರು ನೋಡಿದ್ದಾರೆ ಅವರದು ಬ್ಯಾಗ್ ಗಾಯಬ್ ಆಗಿದೆ ಬ್ಯಾಗ್ ಮೆಸ್ಸಿಂಗ್ ಆಗಿದೆ ಅದ ವಿಚಾರ ಅದೇ ಟೈಮ್ ರಾತ್ರಿ ಅವರು ತಿಳಿಸಿದ್ದಾರೆ ಲೋಕಲ್ ಪೊಲೀಸ್ ಗೆ ರಾತ್ರಿ ಟೈಮ್ಗೆ ಗೊತ್ತಾಗಿದೆ ಈ ತರ ಇನ್ಸಿಡೆಂಟ್ ಒಂದು ಆಗಿದೆ ಅವ್ರಿಗೆ ಕೇಳಿದಾಗ ಅವರು ನಮಗೆ ಶೇರ್ ಮಾಡಿದ್ದಾರೆ ಕಿ ರಿಯಲ್ ಎಸ್ಟೇಟ್ ಡೀಲ್ ಒಂದು ಕ್ಲೋಸ್ ಮಾಡಿ ನಾನು ಬಂದಿದ್ದೀನಿ ರಿಯಲ್ ಎಸ್ಟೇಟ್ ಡೀಲ್ದು ಡಾಕ್ಯುಮೆಂಟ್ಸ್ ಕೂಡ ಇದೆ ಸ್ವಲ್ಪ ಜೊತೆಗೆ ಫಿಫ್ಟಿ ಫೈವ್ ಲ್ಯಾಕ್ ಕ್ಯಾಶ್ ಇದೆ ಆ ಬ್ಯಾಗಲ್ಲಿ ಅದು ಎಲ್ಲ ಫುಲ್ ಮಿಸ್ಸಿಂಗ್ ಆಗಿದೆ ಆಮೇಲೆ ನಮ್ಮ ಬುಡಿಬಂಡೆ ಇನ್ಸ್ಪೆಕ್ಟರ್ ಮುನಿಕೃಷ್ಣ ನೇತೃತ್ವದಲ್ಲಿ ನಾವು ಸ್ಪೆಷಲ್ ಟೀಮ್ ರೆಡಿ ಮಾಡಿ ಈ ಕೇಸ್ದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದೀವಿ ಆಮೇಲೆ ಅವರದು ಎಲ್ಲ ಮೂಮೆಂಟ್ ಯಾವ ಯಾವ ಜಾಗೆ ಅವರು ಅದನ್ನ ಎಂಟನೇ ತಾರೀಕು ಬೆಂಗಳೂರು ಯಾವಾಗ ಹೋಗಿದ್ದಾರೆ ಹೈದರಾಬಾದ್ ಅಂದ ಅದನ್ನ ಯಾವ ಯಾವ ಜಾಗೆ ಹೋಗಿದ್ದಾರೆ ಯಾವ ಜಾಗ ಊಟ ಮಾಡಿದ್ದಾರೆ ಯಾರ್ಯಾರ ಜೊತೆ ಭೇಟಿ ಆಗಿದೆ ಯಾವ ಆಟೋ ಟ್ಯಾಕ್ಸಿ ರಿಕ್ಷಾ ವಗರ ತಗೊಂಡಿದ್ದಾರೆ ಅದು ಎಲ್ಲ ನಾವು ಪರಿಶೀಲನೆ ಮಾಡಿದ್ದೀವಿ ಸಿ ಸಿ ಟಿವಿ ವಿ ಎಲ್ಲ ಕಾಲ್ ರೆಕಾರ್ಡ್ಸ್ ವಗರಹ ಚೆಕ್ ಆದ್ಮೇಲೆ ನಮಗೆ ಗೊತ್ತಾಗಿದೆ ಕಿ ಈ ಕೇಸಲ್ಲಿ ಒಂದು ಗ್ಯಾಂಗ್ ಇನ್ವಾಲ್ಡ್ ಇದೆ ಆ ಗ್ಯಾಂಗ್ ಮಧ್ಯಪ್ರದೇಶದು ಗ್ಯಾಂಗ್ ಇದೆ ಮಧ್ಯಪ್ರದೇಶಲ್ಲಿ ಒಂದು ಡಿಸ್ಟ್ರಿಕ್ಟ್ ಇದೆ ಧಾರ್ ಆ ಧಾರ್ ಡಿಸ್ಟ್ರಿಕ್ದು ಒಂದು ಗ್ಯಾಂಗ್ ಇದೆ ಅದನ್ನು ಅವರು ಈ ತರ ಅಫೆನ್ಸಸ್ ಕಮಿಟ್ ಮಾಡ್ತಾರೆ ಮತ್ತೆ ನಮ್ಮ ಎವಿಡೆನ್ಸಸ್ ದು ಪರಿಶೀಲನೆ ಮಾಡಿದಾಗ ನಮಗೆ ಅದು ಕೂಡ ಕನ್ಫರ್ಮ್ ಆಗಿದೆ ಈ ಯಾರು ಈ ಗೆ ಮಾಡಿದ್ದಾರೆ ಸೊ ನಾವು ಮಧ್ಯಪ್ರದೇಶಲ್ಲಿ ಧಾರ್ ಡಿಸ್ಟಿಕ್ ಎಸ್ ಪಿ ಜೊತೆ ಮಾತಾಡಿ ನಮ್ಮ ಟೀಮಲ್ಲಿ ಹೋಗಿದೆ ಟೀಮ್ ಟೀಮಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಮುನಿಕೃಷ್ಣ ಮತ್ತು ಪಿ ಎಸ್ ಐ ಪುನೀತ್ ಮಂಚನಲ್ಲಿ ಪಿ ಎಸ್ ಐ ಪುನೀತ್ ಮತ್ತು ಬೇರೆ ಸಿಬ್ಬಂದಿಗಳು ಧಾರ್ಡ್ ಡಿಸ್ಟಿಕ್ಗೆ ಹೋಗಿದ್ದಾರೆ ಅಲ್ಲಿ ಲೋಕಲ್ ಪೊಲೀಸ್ಗೂ ಹೆಲ್ಪ್ ತಗೊಂಡು ಈ ಕೇಸಲ್ಲಿ ನಾವು ಮೇನ್ ಆರೋಪಿ ಯಾರು ಇದ್ದಾರೆ ಫಸ್ಟ್ ಅಸ್ಲಂ ಇವರದು ವಾಸ ಮನ್ವಾರ ತಾಲೂಕ ಮನ್ವಾರ್ ತಾಲೂಕ ಧಾರ್ ಡಿಸ್ಟಿಕ್ ಅವರಿಗೆ ನಾವು ಈಗ ಕರ್ಕೊಂಡ್ ಬಂದಿದ್ದೀವಿ ಅವ್ರಿಗೆ ಕೇಳಿದಾಗ ಈ ರಿಕವರಿ ಬಗ್ಗೆ ಮತ್ತೆ ಈ ಬಾಕಿ ಜನ ಬಗ್ಗೆ ಬಾಕಿ ಜನ ಬಗ್ಗೆ ಕೂಡ ಅವರು ಮಾಹಿತಿ ಕೊಟ್ಟಿದ್ದಾರೆ ಈ ಕೇಸಲ್ಲಿ ಬೇರೆ ಆರೋಪಿ ಮುನೀರ್ ಆಮೇಲೆ ಎಥರಿ ಖಾನ್ ಮತ್ತೆ ಶೇರು ಈ ನಾಲ್ಕು ಜನ ಈ ಕೇಸಲ್ಲಿ ಆರೋಪಿ ಇದ್ದಾರೆ ಈ ನಾಲ್ಕು ಜನ ಅದೇ ಸೇಮ್ ಡಿಸ್ಟಿಕ್ಟ್ ಧಾರ್ ಡಿಸ್ಟ್ರಿಕ್ ಅವರು ಇದ್ದಾರೆ ಇವರ ಮೇಲೆ ಬೇರೆ ಕೇಸಸ್ ಕೂಡ ಇದೆ ಆಲ್ ಓವರ್ ಇಂಡಿಯಾ ಇದೇ ಥರ ಕಲೆತನಲ್ಲಿ ಜಾಸ್ತಿ ಇನ್ವಾಲ್ವ್ ಆಗಿದ್ದಾರೆ ಅವರಿಂದ ನಾವು ಈಗ ಫುಲ್ ಫಿಫ್ಟಿ ಫೈವ್ ಲ್ಯಾಕ್ಸ್ ಇಂಟೆಕ್ಟ್ ರಿಕವರಿ ಜೊತೆಗೆ ಎಲ್ಲ ಡಾಕ್ಯುಮೆಂಟ್ಸ್ ಏನಿತ್ತು ರಿಯಲ್ ಎಸ್ಟೇಟ್ ಡೀಲ್ದು ಅಗ್ರಿಮೆಂಟ್ ವಗೇರಾ ಅದು ಕೂಡ ನಾವು ಸಿಕ್ಯೂರ್ ಮಾಡಿದ್ದೀವಿ ಅವರಿಂದ ಸೊ ಈ ಕೇಸಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಡಿ ಎಸ್ ಪಿ ಶಿವಕುಮಾರ್ದು ನೇತೃತ್ವದಲ್ಲಿ ಮತ್ತೆ ಇನ್ಸ್ಪೆಕ್ಟರ್ ಮುನಿಕೃಷ್ಣ ಮತ್ತೆ ನಮ್ಮ ಪಿ ಎಸ್ ಐ ಪುನೀತ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಜೊತೆಗೆ ನಮ್ಮ ಟೀಮ್ ಕೂಡ ತುಂಬಾ ಕಷ್ಟಪಟ್ಟು ಇಲ್ಲಿಂದ ಬಾಯ್ ರೋಡ್ ಹೋಗಿ ಮಧ್ಯಪ್ರದೇಶ ಕೂಡ ತುಂಬಾ ದೂರ ಇದೆ ಹೋಗಿ ಆರೋಪಿ ಕರ್ಕೊಂಡ್ ಬಂದಿದ್ದಾರೆ ಇಂಟ್ಯಾಕ್ಟ್ ರಿಕವರಿ ಕೂಡ ಆಗಿದೆ ಸೊ ತುಂಬಾ ಒಳ್ಳೆ ಕೆಲಸ ಆಗಿದೆ ನಮ್ಮ ಇಂದ ನಾವು ತುಂಬಾ ಎಪ್ರಿಸಿಯೇಷನ್ ಕೊಟ್ಟಿದ್ದೀವಿ ಜೊತೆಗೆ ರಿವಾರ್ಡ್ ಬಗ್ಗೆ ಕೂಡ ಅವ್ರಿಗೆ ರೆಕಮೆಂಡ್ ಮಾಡ್ತೀವಿ